ಚಲೋ ವಿಚಾರದಲ್ಲಿ ಬಿಜೆಪಿ ಕೂಡ ದೊಡ್ಡ ಮಟ್ಟದಲ್ಲಿ ಟೀಕೆ ಮಾಡ್ತಾ ಇರುವಂಥದ್ದು, ಅಂದರೆ ಅದರ ತುರ್ತು ಅಗತ್ಯ ಈಗ ಕಾಣ್ತಾ ಇದೆ ಅಂತ.
ನೋಡಿ, ನಮಗೆ ಪ್ರತಿಯೊಂದರಲ್ಲೂ ಕೂಡ ಕೇಂದ್ರದಿಂದ ಅನ್ಯಾಯ ಆಗ್ತಾ ಇರ್ತಕ್ಕಂಥದ್ದು ಎದ್ದು ಕಾಣ್ತಾ ಇದೆ. ಬಜೆಟಿನ ಘೋಷಣೆಗಳು ಕೂಡ ನಮ್ಮ ರಾಜ್ಯಕ್ಕೆ ಅನುಷ್ಠಾನ ಆಗೋದಿಲ್ಲ. ಕೊಟ್ಟ ಮಾತನ್ನು ಕೂಡ ಯಾವುದನ್ನು ಕೂಡ ಅವರು ಉಳಿಸ್ಕೊಳ್ತಾ ಇಲ್ಲ. ಮತ್ತು ಕೇವಲ ನಾವು ಇಷ್ಟು ಹಣ ಕೊಟ್ಟಿದ್ದೀವಿ, UPA ಇದ್ದಾಗ ಇಷ್ಟು ಬಂತು, NDA ಇದ್ದಾಗ ಇಷ್ಟು ಬಂತು. ನೋಡಿ, ಬಜೆಟ್ ಗಾತ್ರ ಬೆಳೀತಾನೆ ಇರ್ತದೆ. ಪ್ರತಿ 10-10 ವರ್ಷಕ್ಕೆ ಅದು ಪ್ರತಿ ವರ್ಷ ಬೆಳೀತಾ ಇರ್ತದೆ. 10%, 15%, 20% ಗ್ರೋತ್ ಆಗ್ತಾನೆ ಇರ್ತದೆ. 5 ವರ್ಷಕ್ಕೆ 100 ಡಬಲ್ ಆಗೇ ಆಗ್ತದೆ ಯಾವುದೇ ಬಡ್ಜೆಟು. ಸೊ ನಾವು ಹೆಚ್ಚು ಅನುದಾನ ಕೊಡೋದಲ್ಲ, ನಮ್ಮ ಶೇರ್ ಎಷ್ಟಿದೆ ಅದು ಎಷ್ಟು ಕೊಡ್ತಾ ಇದ್ದೀರಾ, ಅದು ನಮ್ಮ ಪ್ರಶ್ನೆ. ಈಗ 10 ವರ್ಷದಿಂದ ನಮಗೆ ಎಷ್ಟು ಹಣ ಬರ್ತಾಯಿತ್ತು, ಇವಾಗ 10 ವರ್ಷದ ನಂತರ ನಮ್ಗೆ ಎಷ್ಟು ಹಣ ಬರ್ತಾಯಿದೆ. ಈಗ ನಮ್ಮ ಒಂದು ಕಾಂಟ್ರಿಬ್ಯೂಷನ್ನು, ನಮ್ಮ ಕೊಡುಗೆ ದೇಶದ ಒಂದು ಬೆಳವಣಿಗೆಯಲ್ಲಿ, ತೆರಿಗೆಯ ಒಂದು ಬೆಳವಣಿಗೆಯಲ್ಲಿ ಕರ್ನಾಟಕದ ಎಷ್ಟಿದೆ, ನಮಗೆ ಎಷ್ಟು, ನಮ್ಮ ಕಷ್ಟ ಕಾಲದಲ್ಲಿ ನೀವು ಎಷ್ಟು ನಮಗೆ ಸ್ಪಂದಿಸ್ತೀರಾ, ಅದು ಯಾವುದು ಕೂಡ ಕಾಣದ. ಅದಕ್ಕೋಸ್ಕರ ಇವತ್ತು ನಾವು ಮತ್ತು
ನಾಗರಾಜ್ ಶೆಟ್ಟಿ ಕೋಳಿ ಸಾಕಣೆ ಮಾಡಿ ಪ್ರತಿ ಬ್ಯಾಚ್ಗೆ 3 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಅವ್ರದ್ದೇನಾಗಿದೆ ಅಂತ ಹೇಳಿದ್ರೆ, ಒಂದು ತಾತ್ಸಾರ ಮನೋಭಾವ. ಇವರು ನಾವು ಅವ್ರು ಏನಾದರೂ ಹೇಳ್ಕೊಳ್ಳಿ, ನಾವು ಮಾಡೋದು ಮಾಡೇ ಮಾಡ್ತೀವಂತ ಅಹಂಕಾರದ ಒಂದು ವರ್ತನೆ ಕೇಂದ್ರದಾಗಿದೆ, ಮೋದಿಯವ್ರದ್ದಾಗಿದೆ.
ಸಂಸದರು ಸರ್, ಈಗ ಸಂಸದರು ಸಹ ಬನ್ನಿ ಅಂತೇಳಿ ಆಹ್ವಾನ ಮಾಡಿರುವಂಥದ್ದಾಗಿದೆ. ಸೊ ಇನ್ನು ರಾಜ್ಯದ ಸಂಸದರಿಗೆ.
ನೋಡಿ, ಸಂಸದರು ಮತ್ತು BJPಯ ಎಲ್ಲ ಮುಖಂಡರುಗಳು ನಮ್ಮನ್ನು ಟೀಕೆ ಮಾಡ್ತಾ ಇದ್ದಾರೆ ಇಲ್ಲಿ, ರಾಜ್ಯದ BJP ಮುಖಂಡರುಗಳು. ಆದರೆ ಕರ್ನಾಟಕಕ್ಕೆ ಅನ್ಯಾಯ ಆಗಿದೆ ಅಂತ ಹೋಗಿ ಕೇಂದ್ರದಲ್ಲಿ ಒತ್ತಡ ಹಾಕೋದಕ್ಕೆ ಇವರಿಗೆ ಧೈರ್ಯ ಇಲ್ಲ ಅಂತ ಹೇಳಿದ್ರೆ ನಮ್ಮನ್ನು ಟೀಕೆ ಮಾಡ್ಕೊಂಡು ಏನು ಪ್ರಯೋಜನ? ನಮ್ಮನ್ನು ಟೀಕೆ ಮಾಡ್ಕೊಂಡು ಏನು ಉಪಯೋಗ? ನೀವು ನಮ್ಮ ಪರವಾಗಿ ಅಲ್ಲಿ ವಕಾಲತ್ತು ವಹಿಸಬೇಕು. ನಮ್ಮ ಕೇಂದ್ರದ ಫೈನಾನ್ಸ್ ಮಿನಿಸ್ಟ್ರೇ ನಮ್ಮ ಕರ್ನಾಟಕ ರಾಜ್ಯದ ಪ್ರತಿನಿಧಿ. ನೀವೆಲ್ಲ MPಗಳಿದ್ದೀರಾ, 27 MPಗಳಿದ್ದೀರಾ ಅಲ್ವಾ? ನೀವುಗಳು ನಮ್ಮ ಪರವಾಗಿ ಹೋರಾಟ ಮಾಡ್ಬೇಕು ತಾನೆ. ಎಷ್ಟು ದಿವಸ ನೀವು ಏನೂ ಮಾಡಲಿಲ್ಲ, ಸುಮ್ಮನೆ ಕೂತ್ಕೊಂಡಿರ್ತೀರ. ಬಾಯಿ ತೆಗೆದ್ರೆ ನಮ್ಮನ್ನು ಟೀಕೆ ಮಾಡ್ತೀರಾ ಹೊರತು ನೀವು ಕೇಂದ್ರದಿಂದ ನಮಗೆ ನ್ಯಾಯ ಕೊಡಿಸ್ತಕ್ಕಂಥದ್ದು ಏನಾದರೂ ಒಂದಾದರೂ ನೀವು ನಿದರ್ಶನ ಇದೆಯಾ?